ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್. ಬಿತ್ತನೆ ಕಾರ್ಯ ಪ್ರಾರಂಭ ಇತ್ತ ಬೀಜದ ಬೆಲೆ ಏರಿಕೆಯಿಂದ ರೈತರಿಗೆ ದೊಡ್ಡ ಶಾಕ್ ನೀಡಿದ ಅಂದಪ್ಪ ಕೋಳೂರ ಆಗ್ರಹ. ರೈತರಿಗೆ ಕಡಿಮೆ ದರದಲ್ಲಿ ಬೀಜ ಸಿಗುತ್ತಿಲ್ಲ, ಕಡಿಮೆ ದರದಲ್ಲಿ ಬಿತ್ತನೆ ಬೀಜ ಕೊಡಬೇಕೆಂದು ರೈತರು ಆಗ್ರಹಿಸಿದರು.
ವರ್ಷ 2 ವರ್ಷ ಬರ ಬಿದ್ದು ರೈತರು ಕಂಗಾಲಾಗ್ಯಾರ. ಅಂತ ವಿಚಾರದಲ್ಲಿ ಈ ಸರ್ಕಾರ ಏನಾಗೈತೆ ಅಂದ್ರೆ ಹೋದ ಸಲಕ್ಕಿಂತ ಈ ವರ್ಷ ಅತೀ ಹೆಚ್ಚಿನ ದರದಾಗ ಬೆಲೆನ ರೇಟ್ ಬೀಜದ ಬೆಲೆ ಏರಿಬಿಟ್ಟೈತಿ. ಸೂರ್ಯಕಾಂತಿ ಒಂದು ಲೆಕ್ಕಕ್ಕೆ ಎಷ್ಟು ಹೋದ ಸಲ ಎಷ್ಟಿತ್ತು ಅದು ಈ ವರ್ಷನ ಅಷ್ಟೇ ಐತಿ. ಉಳ್ಕೆದ ಬೆಲೆನ ಗಗನಕ್ಕೆ ಏರಿಬಿಟ್ಟೈತಿ. ರೈತರು ಈಗ ಅಲ್ಪ ಸ್ವಲ್ಪ ಮಳೆ ಏನಾರು ಆಗೈತಿ ಬಿತ್ಕೊಳಕತ್ತಾರ ಅಂದ್ರೆ ಸಾಲ ಮಾಡಿ ಇದು ಮಾಡ್ಕೊಂಡು ತಂದು ಬಿತ್ತಬೇಕಂದ್ರೆ ಎಷ್ಟು ಕಷ್ಟ ಆಗೈತೆ ಅಂದ್ರೆ ಅದನ್ನು ಗೊಬ್ಬ ಭಾಳಷ್ಟು ಕಷ್ಟ ಬಂದೈತಿ. ಈ ಶೀಘ್ರದಲ್ಲಿ ಇಳಿಸೋಂಥ ವ್ಯವಸ್ಥೆ ಸರ್ಕಾರ ಮಾಡ್ಬೇಕು. ಇಲ್ಲಿಲ್ಲ ಅಂದ್ರೆ ರೈತರು ಬದುಕಕ್ಕೆ ಚಾನ್ಸ್ ಇಲ್ಲ ಅಂತಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಂತೀನಿ.
ಹೋದ ವರ್ಷನೂ ಅಖಂಡ ಬರಗಾಲ, ಯಾವ ರೈತರಿಗೂ ಏನು <clears throat> peak ಬರಲಿಲ್ಲ. ಈ ವರ್ಷನ ಆಟಕಾಟ ಮಳೆ ಆಗೈತಿ, ಬಿತ್ತಬೇಕಂದ್ರ ಬೀಜ ಎಲ್ಲ ದುಬಾರಿ ಆಗ್ಯಾವು. ಹೋದ ಸಲ 400 ರೂಪಾಯಿ ಇದ್ದಿದ್ದು ಈ ಸಾರಿ 805 ರೂಪಾಯಿ ಆಗೈತಿ. ಬೀಜ ಹ್ಯಾ ಬಿತ್ತಬೇಕು ಅನ್ನೋದು ಅದು ಸ್ವಲ್ಪ ಮಳೆ, ಅಲ್ಪ ಸ್ವಲ್ಪ ಮಳೆ ಆಗೈತಿ, ಅದು ದಿಬ್ ದಿಬ್ಬೆಲ್ಲ ಕರ್ಲೈತಿ. ಅಂದ್ರೆ ಭಾಳ ರೈತರಿಗಂತ್ರ ಭಾಳ ತೊಂದರೆ ಆಗೈತಿ ರೀ. ಏನು ಒಟ್ಟಿನಲ್ಲಿ ಇವು ಯಾರೋ ಗ್ಯಾರಂಟಿ ಕೊಟ್ಟು ರೈತ ಮೇನ್ ಇರ್ತಕ್ಕಂಥ ರೈತಗೆ ಗ್ಯಾರಂಟಿ ಇರ್ಲಾರ್ದಂಗೆ ಆಗೈತಿ. ಮಳಿನೂ ಇಲ್ಲ, ಭಾಳ ಕಷ್ಟ ಅಂತ್ರ ಆಗೈತಿ ರೀ ಈ ವರ್ಷ. ವೀರಣ್ಣ.
ಐತ್ರಿ.
ಹೆಸರು ಬಿತ್ತಾಕತ್ತೀವಿ ರೀ. ಹೋದ ಸಲ ನೋಡಿದ್ರೆ 7000 ರೂಪಾಯಿ ಒಂದು ಕ್ವಿಂಟಲ್ ಇತ್ತು. ಈ ವರ್ಷ ಏನೈತಿ 16,100 ರೂಪಾಯಿ ರೇಟ್ ಮಾಡ್ಯಾರ. ಇದು ಮಳೆ ಆಗೈತಿ, ಆಟ್ಕಾಟ ಮಳೆ, ದಿಬ್ಬ ದಿಬ್ಬ ಇನ್ನೂ ಹಸಿ ಇಲ್ಲ, ಸರು ಸರಿನಾಗ ಇಟ್ಟು ಬೆಳೆದವು ಅವಕ್ಕೆ ಚಿಗುರು ತಿನ್ನಕತ್ತವು. ಆನಂತರ ಗೌರ್ಮೆಂಟ್ ಭಯಂಕರ ರೇಟ ಜಾಸ್ತಿ ಮಾಡಿಬಿಟ್ಟೈತಿ ಹೆಸ್ರು ಬೀಜಕ್ಕೆ. ಹೀಗಾಗಿ ರೈತ ಉಳ್ಕೋಬೇಕಾದ್ರೆ ಗೌರ್ಮೆಂಟ್ನ ರೇಟ್ ಬೀಜ ಗೊಬ್ಬರ ಹೋದ ಸಲ ಒಂದು ಚೀಲ ಗೊಬ್ರಕ್ಕೆ ಏನೈತಿ ರೇಟ್ 1100 ರೂಪಾಯಿ ಇತ್ತು. ಈ ವರ್ಷ 1250 ರೂಪಾಯಿ ಮಾಡ್ಯಾರ. ಹೀಗಾದ್ರೆ ರೈತ ಹ್ಯಾಂಗೆ ಮುಂದೆ ಬರ್ತಾನೆ? ದೊಡ್ಡ ಮಾತಿನಾಗ ವೇದಾಂತ ಹೇಳ್ತಾರೆ, ರೈತನೇ ದೇಶದ ಬೆನ್ನೆಲುಬು ಅಂತಂದೇಳಿ. ಯಾವ ರೈತಗೆ ಯಾವ ಗಮನ ಸರ್ಕಾರ ಏನು ಮಾಡೈತಿ ಹೇಳನ್ರಿ ಅವ್ರನ್ನ. ನಮ್ಮ ಹೆಸರು ಶರಣಯ್ಯ ಶೇಖಯ್ಯ ಕೂಡ್ಲಪ್ಪನವ್ರು.